ಬಡ್ಜೆಟ್ ನಲ್ಲಿ ಎಲ್ಲೂ ಕೂಡ ಅದ್ರ ಬಗ್ಗೆ ಹಣ ಬಿಡುಗಡೆ ಮಾಡೋದಾಗ್ಲಿ ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ ಹೊರತು ಯಾವುದೇ ಒಂದು ಹಣವನ್ನ ನಿರ್ದಿಷ್ಟವಾದ ಹಣವನ್ನು ಕೂಡ ಅದರಲ್ಲಿ ಇಟ್ಟಿಲ್ಲ. ಎರಡನೇದಾಗಿ ಎತ್ತಿನ ಹೊಳೆ, ಸಿದ್ದರಾಮಯ್ಯನವರೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಡಳಿತಾತ್ಮಕವಾದ ಅನುಮೋದನೆಯನ್ನು ಕೊಟ್ಟದಂತವ್ರು. ಅದನ್ನ ಎಷ್ಟು ಕಾಲಮಿತಿಯಲ್ಲಿ ನಾವು ಮುಗಿಸ್ತೇವೆ ಅಂತಲೂ ಕೂಡ ಅವರು ಸ್ಪಷ್ಟವಾಗಿ ಹೇಳಿಲ್ಲ. ಅದಕ್ಕೆ ಹಣನೂ ಕೂಡ ಇಷ್ಟು ಬಿಡುಗಡೆ ಮಾಡ್ತೀವಿ ಅಂತ ಸ್ಪಷ್ಟತೆಯನ್ನ ಕೊಟ್ಟಿಲ್ಲ. ಹೋದ ಒಂದು ಬಡ್ಜೆಟ್ ನಲ್ಲೂ ಕೂಡ ಎತ್ತಿನ ಹೊಳೆ ಬಗ್ಗೆ ಅವರು ಚಕಾರ ಎತ್ತಿಲ್ಲ. ಇವತ್ತು ಕೂಡ ಎತ್ತಿನ ಬಳೆ ಎತ್ತಿನ ಹೊಳೆ ಯೋಜನೆ ಬಗ್ಗೆ ಯಾವುದೇ ಒಂದು ಬಡ್ಜೆಟ್ ನಲ್ಲಿ ವಿವರವಾದ ಒಂದು ಇದನ್ನ ಸಂಕ್ಷಿಪ್ತವಾಗಿ ತಿಳಿಸಿಲ್ಲ. ಅದರಿಂದ ಈ ಭಾಗದಲ್ಲಿ ನೀರಾವರಿ ಯೋಜನೆಗಾಗ್ಲಿ ಮತ್ತೆ ಮೆಟ್ರೋ ಇಂದ ಮೆಟ್ರೋ ಯೋಜನೆಗೆ ಆಗ್ಲಿ ಅವ್ರು ಏನು ಮಾತನ್ನ ಕೊಟ್ಟಿದ್ರು ಆ ಮಾತನ್ನ ಉಳಿಸ್ಕೊಂಡಿಲ್ಲ. ನನಗೆ ಗೊತ್ತಿರಂಗೆ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಹೆಚ್ಚಿನ ಬಡ್ಜೆಟ್ ಅನ್ನ ಮಂಡಿಸಿರುವಂತವ್ರು. ಸುಮಾರು ಹದಿನೈದು ಬಡ್ಜೆಟ್ ಗಳನ್ನ ಮಂಡಿಸಿದ್ದಾರೆ. ಹದಿನೈದು ಇಂಥ ಒಂದು ಬಡ್ಜೆಟ್ ಅನ್ನ ಕರ್ನಾಟಕದಲ್ಲಿ ಮುಂದೆ ಯಾರು ಮಂಡಿಸ್ತಾರೋ ಇಲ್ವೋ ಗೊತ್ತಿಲ್ಲ.
ಯಾಕೆ ಹಿಂಗೆ ಮಾಡ್ತೀವಿ?
ಹಿಂದೆ ಅಂತೂ ಯಾರು ಮಂಡಿಸಿಲ್ಲ, ಮುಂದೆ ಮಂಡಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಆ ವಿಷಯದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಬೋರ್ಡ್ ಬಿಡಿ.
ಅತಿ ಅನುಭವಿಯಾಗಿರುವಂತ ಸಿದ್ದರಾಮಯ್ಯನವರು ಸುಮಾರು ಎರಡ್ ಸಾವಿರದ ಹದಿಮೂರಲ್ಲೂ ನಾನು ಶಾಸಕನಾಗಿದೆ, ಹದಿಮೂರಿಂದ ಹದಿನೆಂಟರವರೆಗೂ ಸುಮಾರು ಐದು ಬಡ್ಜೆಟ್ಗಳನ್ನು ಕೂಡ ನಾನು ನೋಡಿದ್ದೆ. ಆದ್ರೆ ಎಲ್ಲೂ ಕೂಡ ಕೇಂದ್ರ ಸರ್ಕಾರವನ್ನು ಅವರು ಟೀಕೆ ಮಾಡ್ತಿರ್ಲಿಲ್ಲ.
ಅದು ನಂದು ಬಂದೈತಿ ಇದ್ರಾಗೆ.
ಆದರೆ ಇವತ್ತು ಪ್ರತಿಯೊಂದು ವಿಷಯದಲ್ಲೂ ಕೂಡ ರಾಜ್ಯಪಾಲರ ಭಾಷಣ ತಗೊಂಡ್ರು ಟೀಕೆ ಮಾಡ್ತಾರೆ, ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡ್ತಾರೆ. ಬಡ್ಜೆಟ್ ಅಲ್ಲಿ ಮಂಡನೆಯನ್ನ ಮಾಡ್ಬೇಕಾದ್ರೂ ಕೂಡ, ಬಡ್ಜೆಟ್ ಅನ್ನು ಕೂಡ ರಾಜ್ಯದ ಮುಂದೆ ಇಡಬೇಕಾದ್ರೂ ಕೂಡ ಸುಮಾರು ಒಂದು ನಲವತ್ತು ಸಲಿ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರಿಗೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಇದ್ದಂತ ಹಣಕಾಸಿನ ಸ್ಥಿತಿ ಇವತ್ತು ರಾಜ್ಯದಲ್ಲಿ ಇಲ್ಲ ಅಂತ ಹೇಳಿ ನಮ್ಮೆಲ್ಲರಿಗೂ ಅನಿಸ್ತಾ ಇದೆ. ಅದರಿಂದ ಕೇಂದ್ರ ಸರ್ಕಾರವನ್ನು ಯಾವಾಗಲೂ ದೂಷಣೆ ಮಾಡ್ತಾ ಇದ್ದಾರೆ. ಆಮೇಲೆ ಆ ಬಿಟ್ಟಿ ಗ್ಯಾರಂಟಿಗಳ ಬಗ್ಗೆ ಅವ್ರು ಯಾವಾಗಲೂ ಕೂಡ ವಿಶ್ವದಲ್ಲಿ ಅತ್ಯಂತ ಒಳ್ಳೆ ಒಂದು ಇದು ಯೋಜನೆ ಅಂದ್ರೆ ಭಾಗ್ಯಗಳು ಅಂತ ಹೇಳಿ ಹೇಳ್ತಾರೆ. ನಮಗೆ ಭಾಗ್ಯದ ಬಗ್ಗೆ ಯಾವುದೇ ಒಂದು ತಕರಾರಿಲ್ಲ. ಸಿದ್ದರಾಮಯ್ಯನವರು ಐದು ಭಾಗ್ಯಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಆದರೆ ಆ ಭಾಗ್ಯದವನ್ನ ಕೊಟ್ಟ ಮೇಲೆ ಕರ್ನಾಟಕ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಹೇಗಿದೆ? ಅವರೇ ಅವರೇ ಕಾಂಗ್ರೆಸ್ಸಿನ ಶಾಸಕರೊಬ್ಬರು ಹೇಳ್ತಾರೆ, ಅಲ್ಲಮ್ಮ ಕಲಬುರಗಿಯ ಗ್ರಾಮಾಂತರ ಶಾಸಕರು ಹೇಳ್ತಾರೆ, ಬರೀ ಭಾಗ್ಯಗಳು ಕೊಟ್ರೆ ಜನಗಳು ನಮ್ಮನ್ನ ಬಿಡ್ತಾರ? ರಸ್ತೆನ ಕೇಳ್ತಾರೆ, ಅಭಿವೃದ್ಧಿಯನ್ನ ಕೇಳ್ತಾರೆ, ಹೊಲಗಳಿಗೆ ನೀರು ಉಣಿಸಬೇಕು ಅಂತ ಹೇಳ್ತಾರೆ, ನೀರಾವರಿ ಯೋಜನೆಗಳಾಗ್ಬೇಕು ಅಂತ ಹೇಳ್ತಾರೆ, ಬಸ್ಗಳು ಟ್ರಾನ್ಸ್ಪೋರ್ಟೇಷನ್ ಆಗ್ಬೇಕು ಅಂತ ಹೇಳ್ತಾರೆ, ವಿದ್ಯುತ್ತಿನ ಟ್ರಾನ್ಸ್ಫಾರ್ಮರ್ಗಳು ಅಳವಡಿಸ್ಬೇಕು ಅಂತ ಹೇಳ್ತಾರೆ, ವಿದ್ಯುತ್ ಕೆ ಬಿ ಬೆಸ್ಕಾಂ ಸ್ಟೇಷನ್ಗಳು, ಕೆ ಪಿ ಟಿ ಸಿ ಸ್ಟೇಷನ್ಗಳು ಆಗ್ಬೇಕು ಅಂತ ಹೇಳ್ತಾರೆ, ಶಾಲೆಗಳಾಗ್ಬೇಕು ನಮ್ಮ ಹಳ್ಳಿಗಳಲ್ಲಿ ಅಂತ ಹೇಳ್ತಾರೆ. ಆದರೆ ಯಾವುದಕ್ಕೂ ಒಂದು ರೂಪಾಯಿ ಹಣ ಕೊಟ್ಟಿಲ್ಲ. ನಾವು ಮುಖ ಹಿಡ್ಕೊಂಡು ತಿರ್ಸ್ಕೊಂಡು ಮುಖ ತೋರಿಸ್ಕೊಂಡು ಕ್ಷೇತ್ರದಲ್ಲಿ ಓಡಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಇವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆದ್ಮೇಲೆ ಇವತ್ತು ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಿನ ಸ್ಥಾನವನ್ನ ವೀರೇಂದ್ರ ಪಾಟೀಲ್ ನಂತರ ಇವರಿಗೆ ಸಿದ್ದರಾಮಯ್ಯನವರಿಗೆ ಇಷ್ಟು ಸ್ಥಾನವನ್ನ ನೂರ ಮೂವತ್ತಾರು ಸ್ಥಾನವನ್ನ ಕೊಟ್ಟಿರುವಂತದ್ದು ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲಿ ಇಷ್ಟು ಜನ ಗೆದ್ದಿರಲ್ಲ, ವೀರೇಂದ್ರ ಪಾಟೀಲ್ ನಂತರ ಮುಖ್ಯಮಂತ್ರಿ ಆಗಿರೋರು. ಇವತ್ತು ಇವರು ಮುಖ್ಯಮಂತ್ರಿ ಆದ್ಮೇಲೆ ಒಂದು ಕಡೆ ಡಿಫಿಷಿಯನ್ಸಿ ಡಿಫಿಷಿಯನ್ಸಿ ಬಡ್ಜೆಟ್ ಅನ್ನ ಮಂಡಿಸ್ತಾರೆ. ಹೋದ ಒಂದು ಬಡ್ಜೆಟ್ ನಲ್ಲೂ ಕೂಡ ಅವರು ಹದಿಮೂರು ಸಾವಿರ ಕೋತಾ ಬಡ್ಜೆಟ್ ಅನ್ನ ಮಂಡಿಸಿದ್ರು. ಇವತ್ತು ಕೂಡ ಒಂದು ಡಿಫಿಷಿಯಂಟ್ ಬಡ್ಜೆಟ್ ಅನ್ನ ಮಂಡಿಸಿದ್ದಾರೆ. ನಾನು ಸಿದ್ದರಾಮಯ್ಯನವರಿಗೆ ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ನೀವು ಡಿಫಿಷಿಯಂಟ್ ಬಡ್ಜೆಟ್ ಅನ್ನ ಮಂಡಿಸಿದ್ದೀರಾ, ಎಷ್ಟು ಜನ ಕ್ಯಾಬಿನೆಟ್ ರ್ಯಾಂಕ್ಗಳನ್ನ ಉದ್ಯೋಗವನ್ನ ಹುದ್ದೆಯನ್ನ ಕೊಟ್ಟಿದ್ದೀರಾ? ಮೂವತ್ನಾಲ್ಕು ಜನ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ರೆ ಇನ್ನ ನೂರು ಜನಕ್ಕೆ ನೂರ ಮೂವತ್ನಾಲ್ಕು ಜನ ಶಾಸಕರಲ್ಲಿ, ನೂರ ಮೂವತ್ತೈದು ಶಾಸಕರಲ್ಲಿ ಸುಮಾರು ನೂರು ಜನಕ್ಕೆ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ನಮ್ಮ ಕ್ಷೇತ್ರಕ್ಕೆ ಇವತ್ತು ಒಂದು ರೂಪಾಯಿ ಹಣ ಸಿಗ್ತಿಲ್ಲ, ಒಂದು ರಸ್ತೆ ಮಾಡೋದಕ್ಕೆ ಹಣ ಬಿಡುಗಡೆ ಮಾಡ್ತಿಲ್ಲ. ಇವತ್ತು ತೀವ್ರ ಬರಗಾಲವನ್ನು ಎದುರಿಸ್ತಾ ಇದೆ ರಾಜ್ಯ ಸರ್ಕಾರ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಬರಗಾಲ ಇದೆ. ರಾಜ್ಯ ಸರ್ಕಾರಕ್ಕೆ ಇವತ್ತು ಹಣ ಕೊಟ್ಟಿರೋದು ಎಷ್ಟಪ್ಪ ಅಂತ ಹೇಳಿದ್ರೆ ಕೇವಲ ಆರ್ನೂರು ಕೋಟಿ ಹಣವನ್ನ ಕೊಟ್ಟಿದ್ದಾರೆ. ಒಂದು ಆರ್ ಸಾವಿರ ರೂಪಾಯಿ ಹಣ ಕೊಟ್ಟಿದ್ರು ನಾನು ಅಪ್ರಿಶಿಯೇಟ್ ಮಾಡ್ತಾ ಇದ್ದೆ. ಅಟ್ಲೀಸ್ಟ್ ಒಂದು ಆರ್ ಸಾವಿರ ರೂಪಾಯಿ ಹಣ ಕೊಟ್ಟು ಕೇಂದ್ರ ಸರ್ಕಾರವನ್ನ ಕೇಳಿದ್ರೆ ನಾನು ಒಪ್ತಾ ಇದ್ದೆ. ಇವತ್ತು ರಾಜ್ಯದಲ್ಲಿ ಬರಗಾ ಬರಗಾಲದಲ್ಲಿ ಹದಿನೆಂಟು ಸಾವಿರ ಕೋಟಿ ಇವತ್ತು ಲಾಸ್ ಆಗಿದೆ ಅಂತ ಹೇಳ್ತಾರೆ. ಇವತ್ತು ನಮ್ಮ ಬರಗಾಲದಿಂದ ರೈತರುಗಳಿಗೆ ಬೆಳೆ ನಷ್ಟ ಇರ್ಬೋದು, ಎಲ್ಲವೂ ನಷ್ಟಗಳನ್ನ ಸೇರಿಸಿ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿರೋ ವರದಿಯಲ್ಲಿ ಅವರು ಹೇಳಿದ್ದಾರೆ ಹದಿನೆಂಟು ಸಾವಿರ ಕೋಟಿ ಲಾಸ್ ಆಗಿದೆ ಅಂತ.